ಹರಿ ಓಂ ಗುರುಭ್ಯೋ ನಮಃ. ಮನೋಜಂ ಮಾರುತಾತುಲವೇಗಂ ಜಿತೇಂದ್ರಂ ವಂದೇ ವರಿಷ್ಠಂ ವಾತಾರ್ಜಂ ಮುಖ್ಯಂ ಶ್ರೀರಾಮದೂತಂ ಶಿರಸನಹಮಿ. ಸಮಸ್ತ ಕರ್ನಾಟಕ ಸ್ನೇಹಿತರು, ಅಣ್ಣ ತಮ್ಮ ಅಕ್ಕ ತಂಗಿ ಹಾಗೂ ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಗುರುಜಿ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ನಮ್ಮ ನಿಮ್ಮ ಪ್ರೀತಿಯ ಈ ಅಂಜಲಿ ಅಂಜು ಯೂಟ್ಯೂಬ್ ಚಾನಲಿಗೆ ಸ್ವಾಗತನ ಕೋರುತ್ತಾ ಇವತ್ತಿನ ವಿಚಾರ ಯಾವುದಪ್ಪ ಅಂತಂದರೆ, ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಅವ್ರ ಗುಣಲಕ್ಷಣಗಳು ಹಾಗೆ ಕಂಟಕಗಳು ಬಗ್ಗೆ ತಿಳಿಸಿಕೊಡುವುದಕ್ಕೆ ತಮ್ಮ ಮುಂದೆ ಬಂದಿರುತ್ತೇನೆ. ಹೊಸದಾಗಿ ನೋಡ್ತಿದ್ದವರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ಗೆ ಸದಾಕಾಲ ಬೇಕಾಗಿದೆ. ಹಾಗೆ ನಿಮ್ಮ ಆರೋಗ್ಯ ಬಗ್ಗೆ, ಹಣಕಾಸು ಬಗ್ಗೆ, ಕುಟುಂಬದ ಬಗ್ಗೆ ಚೆನ್ನಾಗಿ ಇರಲಿ ಅಂತ ನಿಮ್ಮ ಪರವಾಗಿ ನಾವು ಭಗವಂತನ ಅನುಗ್ರಹದಿಂದ ಭಗವಂತದಿಂದಲೇ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ತೇವೆ. ಆ ಭಗವಂತ ಆಂಜನೇಯ ಸ್ವಾಮಿ, ಯೋಗ ನರಸಿಂಹಸ್ವಾಮಿ ಎಲ್ಲರಿಗೂ ಕ್ಷೇಮವಾಗಿರುವುದಕ್ಕೆ ಅವಕಾಶ ಕೊಡಲಿ ಅಂತ ನಾವು ಭಗವಂತ ಹತ್ರ ಪ್ರಾರ್ಥನೆ ಮಾಡುತ್ತಾ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಅವ್ರದ್ದು ನಕ್ಷತ್ರದ ಫಲಗಳು ಹೇಗೆ ಇರ್ತದೆ ಅಂತ ತಿಳಿದುಕೊಳ್ಳೋಣ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಸತ್ಯವಾಗಿ ಆರೋಗ್ಯವಂತರು, ಸರ್ವ ಕಾರ್ಯದಲ್ಲಿ ಸಮರ್ಥನು, ದುಃಖ ರಹಿತನು, ಬಹಳ ಜನ ಶತ್ರುಗಳನ್ನು, ಕೆಲಸದಲ್ಲಿ ಕುಶಲನು, ಸೌಖ್ಯ ಚಿಂತಲ ಸ್ವಭಾವದಿಂದ ಆಚಾರದಲ್ಲಿ ಕಡಿಮೆ, ಅಹಂಕಾರದಿಂದ ಸುಖ ದುಃಖವನ್ನು ಸಹ ಕಷ್ಟ ಅನುಭವಿಸುತ್ತಾರೆ. ಬಹುಕಾಮಿಯ ಗುಂಟು ನಿಲ್ಲುವುದಿಲ್ಲ. ಧರ್ಮಿಷ್ಠನು ಅಲಸೆಯ ಮೇರೆಯು ಬುದ್ಧಿವಂತರು. ಪರರಿಗೆ ಉಪಕಾರ ಮಾಡುತ್ತಾರೆ. ಹಟ್ಟು ಮಾರಿಯ ಕೆಂಪದ ಕಣ್ಣು ಉಳ್ಳವರು. ಉಗುರು ಕೂದಲು ಉಕ್ಕಳ ಬುದ್ಧಿಯಲ್ಲಿ ಮತ್ಸ್ಯ ರೇಖೆ ಉಳ್ಳವರು. ಆರಂಭಿಸಿದ ಕಾರ್ಯಗಳನ್ನು ನಿಶ್ಚಯಿಂದ ಮಾಡುತ್ತಾರೆ. ಎಂತಹ ಅರ್ಥವಾದಿಯು ಆಗಮಿಸುತ್ತಾರೆ. ಅವರದ ಕಂಟಕ ಹೀಗಿದೆ. ಈ ನಕ್ಷತ್ರದಲ್ಲಿ ಈ ಏನು ಹುಟ್ಟಿದವರು 24 ಗಳಿಗೆಯಿಂದ 28 ಗಳಿಗೆಯವರೆಗೆ 4 ಗಳಿಗೆ ವಿಷಯವನ್ನು ಈ ವಿಷಯಗಳಿಂದಲೇ ಹುಟ್ಟಿದವರನ್ನು ತನ್ನ ಕುಲಕ್ಷಯ ಮಾಡಿಕೊಂಡು ಈ ನಕ್ಷತ್ರದ 48 ಗಳಿಂದ 22 ಗಳಿಗೆಗಾಗಿ 4 ಗಳಿಗೆ ಮೃತ್ಯುಗಳಿಗೆಗಳು ಈ ಅಪಮೃತ್ಯುಗಳಿಗೆ ಹುಟ್ಟಿದವರಿಗೆ ನೀತಿ ಧರ್ಮ ಪರಾಯಣವಾಗಿ ಆರೋಗ್ಯ ನಿಶ್ಚಿತಾರೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು 1ನೇ ತಿಂಗಳಿನಲ್ಲಿ 4ನೇ ವರ್ಷದಲ್ಲಿ ಅಪಮೃತ್ಯು ಭಯ ಇರುತ್ತದೆ. 11, 12ನೇ ವರ್ಷದಲ್ಲಿ ಅಗ್ನಿ ಭಯ ಇರುತ್ತದೆ. 20 ವರ್ಷದಲ್ಲಿ ಮೋಹ ಸಂಬಂಧವಾದ ರೋಗದಿಂದ ಕಂಟಕವೂ ಇರುತ್ತದೆ. 24ನೇ ವರ್ಷದಲ್ಲಿ ಅಪಮೃತ್ಯು ಭಯ ಇರುತ್ತದೆ. 27ನೇ ವರ್ಷದಲ್ಲಿ ಶತ್ರು ಭಯ ಇರುತ್ತದೆ. 37ನೇ ವರ್ಷದಲ್ಲಿ ಜ್ವರದಿಂದ ಭಯ ಇರುತ್ತದೆ. 72ನೇ ವರ್ಷದಲ್ಲಿ ಗುಲ್ಯ ರೋಗ ಪೀಡೆ ಇತ್ಯಾದಿ ವರ್ಷಗಳನ್ನು ಕಳೆದುಕೊಂಡರೆ 80 ವರ್ಷ ಪರಮ ಆಯಸ್ಸು ಇರುತ್ತದೆ ಇವರಿಗೆ. ದಯವಿಟ್ಟು ಮತ್ತೊಂದು ಸರಿ ತಮ್ಮ ಮುಂದೆ ಕೈ ಮುಗಿದು ಭಿಕ್ಷಾ ರೂಪದಲ್ಲಿ ಕೇಳುತ್ತಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಸದಾಕಾಲ ಇರಬೇಕು. ನಿಮ್ಮ ಪ್ರೀತಿಯ ನಿಮ್ಮ ಮನೆಯ ಮಗನಾದ ಯೋಗಾನಂದ CJ ಮಾಡುವ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ. ಜೈ ಮಾರುತಿ, ಜೈ ಶ್ರೀರಾಮ್.